ಪಾರಕ್ಕನ್ ಸಸಿ ಎಲ್ಲ ಕಿತ್ತಾಗ ಬರಾಕೆ? ಹಾ, ಬರ್ಲಿ ತಡಿ, ಸಣ್ಣ ಸಸಿ ಮಾತಾಡ್ಸು ನಂದಿಟ್ಟು. ಮೊನ್ನೆ ದೊಡ್ಡ ಸಸಿ ನಂದಿಟ್ಟು ಮಾತಾಡ್ಸಿರ ದಿಮಾಕ್ ಮಾಡ್ಯಾಳ, ನಾಟಕ ಮಾಡ್ಯಾಳ ಹಂಗ. ತಡಿ ತಡಿ, ಸಣ್ಣ ಸಸಿ ನಂದಿಟ್ಟು ಮಾತಾಡ್ಸಿ ನೋಡುನ್, ಈಕೆ ಹೆಂಗದಾಳ ಅಂತೇಳಿ ತಿಳ್ಕೊಳ್ಳುನ್. ಆಕಿ ಸುಸ್ತ್ಯಾರ ಹೆಂಗಿದ್ರಿ ಈಕಿಗೆ ಯಾಕೆ ಬೇಕು, ಈಕೆ ಯಾಕೆ ಮಾತಾಡ್ಸ್ಬೇಕು ಅಂತ ಅನ್ಕೊಂಡ್ರೆನ? ಬೇಕು ನನಗ ಹಂಗ. ಯಾರ್ಯಾರ ಸಸ್ತ್ಯಾರ ಹೆಂಗ, ಯಾರ್ಯಾರ ಅತ್ಯಾರ ಹೆಂಗ, ಯಾರ್ ಹೆಂಗ ಅನ್ನೋದು ಬೇಕು ನನಗ ಹಂಗ. ಒಟ್ಟ ಸಮಾಧಾನ ತಿಳ್ಕೊಬೇಕಲ್ಲ ಯಾರ್ ಹೆಂಗ ಅನ್ನೋದು. ಅದಕ್ಕ ಇನ್ನೊಂದೇನಂದ್ರ ಯಾರ್ಯಾರ ಹೆಂಗ ಅನ್ನೋದು ತಿಳ್ಕೊಬೇಕು. ಆಜು ಬಾಜು ಇರಾರ್ದು ತಿಳ್ಕೊಬೇಕು ಒಂದಿಟ್ಟು. ಹಂಗ ಅಂದ್ರ ಹೆಂಗಾಕತಿ, ಹೌದಿಲ್ಲ? ಅದ್ರಾಗು ಇನ್ನೊಬ್ಬರ ಮನಿ ವಿಷಯ ತಿಳ್ಕೊಳ್ಳೋದಂದ್ರ ಭಾರಿ ಖುಷಿ. ತಿಳ್ಕೊಳಿಲ್ಲ ಅಂದ್ರ ಸಮಾಧಾನ ಆಗುದಿಲ್ಲ ನನಗ. <laughs> ತಂಗಿ, ನೀನ ಪಾರಕ್ಕನ್ ಸಸಿ ಅಲ್ಲ, ಎರಡನೇ ಸಸಿ? ನಿನ್ ಹೆಸರು ಏನಾಯ್ತಲೇವ? ಹ್ಞೂ ಹೌದ್ರಿ, ಪಾರಕ್ಕನ್ ಸಸಿ ರೀ ನಾನು. ನನ್ನ ಹೆಸರು ಸಂಗೀತ ರೀ. ಹ್ಮ್ ಹ್ಮ್ ಸಂಗೀತ, ಹಾ ಚಲೋ ಹೆಸರು, ಚಂದ ಐತೆ ಹೆಸರು. ಹೆಸರಿಗೆ ತಕ್ಕಂಗ ನೀನು ಚಂದದಿ ನೋಡು. ಅಂದಂಗ ಇತ್ತಾಗ ಹೋಗಿದ್ದೆಲ್ಲ ತಂಗಿ? ಇಲ್ರಿ, ಇಲ್ಲೇ ಅರ್ಬಿ ಹೊಲ್ಯಾರ ಕಡೆ ಹೋಗಿದ್ನಿ ರೀ. ಒಂದೆರಡು ಬ್ಲೌಸ್ ಹೊಲ್ಯಾಕ ಕೊಡ್ದಿತ್ತು ರೀ, ಅದಕ್ಕೆ ಕೇಳಾಕಂತ ಹೋಗಿದ್ನಿ ರೀ. ಹ್ಮ್ ಹ್ಮ್ ಹೌದನ? ಆ ಗಂಗಾನ್ ಕೇಳಾಕ್ ಹೋಗಿದ್ದೇನ? ಹ್ಞೂ ರೀ ಆಂಟಿ, ಗಂಗಾ ಅವ್ರ ಹೊಲಿತಾರಲ್ರಿ ಅವ್ರ, ಕೇಳಾಕ್ ಹೋಗಿದ್ನಿ ರೀ. ಅಂದ್ರೆ ಅವ್ರ ಡಿಸೈನ್ ಅದು ಬೇಕಾಗಿತ್ರಿ ನಂಗೆ ಸ್ವಲ್ಪ, ಅದಕ್ಕೆ ನೋಡಿ ಆಮೇಲೆ ಕೊಟ್ರಾತಂತೇಳಿ ಕೇಳಾಕ್ ಹೋಗಿದ್ದೆ ರೀ. ಹ್ಮ್ ಹ್ಮ್ ಚಂದ ಹೊಲಿತಾಳೆ ಗಂಗಾ. ಆಕಿಕ್ಕಿಂತ ಐಕಿ ಅದಾಳಲ್ಲ ಪ್ರೇಮ, ಆಕಿ ಚಂದ ಹೊಲಿತಾಳ ನೋಡು. ಈಕಿ ಗಂಗಾ ಬಂದಿಟ್ಟು ತುಟ್ಟಿನು. 100 ರೂಪಾಯಿ ಇದ್ದಲ್ಲಿ 130, 120 ಹಿಂಗೆ ತಗೋತಾಳ ಈಕಿ. 20-30 ರೂಪಾಯಿ ಹೆಚ್ಚಿಗೆ ಈಕಿದ. ಆಕಿ ಪ್ರೇಮ ಆದ್ರೆ ಚಲೋನು ಹೊಲಿತಾಳು, ಒಂದಿಟ್ಟು ಸವಿನೂ ಹೊಲಿತಾಳ ನೋಡಕಿ. ಆಕಿ ಕಡೆ ಯಾಕೆ ನೋಡ್ಬೇಕು? ಹೌದನ್ರಿ? ನಮ್ಮ ಅತ್ತಿಯಾರ ಇವ್ರು ಗಂಗಾನ ಚಂದ ಹೊಲಿತಾರ ಅಂತಂದ್ರಿ, ಹಂಗಾಗಿ ಇವ್ರಂತೆಗ್ ಬನ್ನಿರಿ ನಾನು. ಹೌದನ? ನಿಮ್ಮ ಅತ್ತಿ ಹೇಳಿರನ? ಹಾ ಹಾ ಹಾ. ಅದೇನಂದ್ರ ನಾ ಹಿಂಗೆ ಹೇಳ್ತಾನಂತ ತಪ್ಪು ತಿಳ್ಕೊಬೇಡವಾ ನೀ ಮತ್ತ? ಅಲ್ಲ, ನೀ ತಪ್ಪು ತಿಳ್ಕೋದಿಲ್ಲ ಅಂದ್ರೆ ಹೇಳ್ತಾನೆ ಮತ್ತ, ಇಲ್ಲ ಅಂದ್ರೆ ಇರ್ಲಿ ಬಿಡು, ಬೇಡ. ಏನ್ರಿ, ಏನ್ ತಪ್ಪು ತಿಳ್ಕೋದು? ಇಲ್ಲ ಹೇಳ್ರಿ, ನಾ ಏನ್ ತಪ್ಪು ತಿಳ್ಕೋದಿಲ್ಲ. ಏನ್ ಅನ್ನೋದು ಹೇಳ್ರಿ. ಅದೇನಿಲ್ಲ, ನಿಮ್ಮ ಅತ್ತಿ ಹಂಗಾಕಿ ಆಕಿ ಪಾರಕ ಪಾರಕ ಅಂತ ಅಂದ್ಬಿಟ್ರೆ, ಒಂದಿಟ್ಟು ಚಂದಾಗಿ ಮಾತಾಡ್ಬಿಟ್ರೆ ಆಕೆಲ್ಲಾರನು ಹಂಗ ಮಾಡ್ತಾ ನೋಡಿ. ಈಕಿ ಗಂಗಾ ನಿಮ್ಮ ಅತ್ತಿ ಕೂಡ ಭಾಳ ಕ್ಲೋಸ್. ಹಾ, ಹಂಗಾಗಿ ಗಂಗಾ ಅಂತ ಹೇಳಾಕಿ. ಆದ್ರೆ ಪ್ರೇಮ ಆಕಿ ಚಂದ ಹೊಲಿತಾಳ ಗಂಗಾನಿಕ್ಕಿಂತ, ಅದನ್ನ ಹೇಳಿಲ್ ನೋಡಿ ನಿಮ್ಮ ಅತ್ತಿ. ಹೌದನ್ರಿ? ಇರ್ಲಿ ಬಿಡ್ರಿ, ನೋಡ್ತೇನ್ರಿ. ಆ ಪ್ರೇಮಾರ್ ಕಡೆನೂ ಹೋಗಿ ಬರ್ತೇನ್ರಿ, ನೋಡ್ತೇನ್ರಿ ಯಾರು ಚಂದ ಹೊಲಿತಾರ, ನನಗೆ ಯಾರು ಕಂಫರ್ಟೇಬಲ್ ಆಗಿ ಹೊಲಿತಾರ ಅವ್ರ ಕ್ಯಾಕ್ ಕೊಡ್ತೇನ್ರಿ ನಾನು. ಹಾ ಹಾ, ಅಷ್ಟ್ ಮಾಡ್ತಂಗಿ. ಆತ್ ತಡ್ರಿ, ಕೆಲಸ ಐತ್ರಿ ಮನ್ಯಾಗ, ಹಂಗ ಬಿಟ್ಟು ಬಂದಿದ್ನಿ ನಾ ಕೆಲಸ ಎಲ್ಲಾನು. ಹೋಕೆನ್ ತಗೋರಿ ಆಂಟಿ ನಾನು. ಈ ತಡಿ ಯವ್ವ, ಹೋಗಂತ್ಯಾ. ಅಲ್ಲ, ಇವಾಗ ಸಿಕ್ಕಿವ ನನಗೆ ಮಾತಾಡಕ್ ನೀನು. ಅಲ್ಲ, ನಿಮ್ಮ ಮನಿಗೆ ಬಂದ್ರು ನೀನು ಒಟ್ಟ ಹೊರಗೆ ಬರುದಿಲ್ವಾ, ಬಾಕಲಾಗದು? ಹಾ, ಒಳಗ ಇರ್ತಿ, ಎಷ್ಟು ಕೆಲಸ ಮಾಡ್ತೀವ ನೀನು? ಹೌದ್ರಿ, ನಾ ಹೊರಗದು ಬರ್ದಿಲ್ರಿ, ಒಳಗ ಇರ್ತೇನಿ. ಅದ ಅಂತ ನಾನು ಪಾಪ ಅನಸ್ತತ್ವಾ ನೀನ್ ನೋಡಿರ, ಎಷ್ಟರ ಹೊರೆ ಮಾಡ್ತೀವ ನೀನು, ಬರೇ ಒಳಗ ಇರ್ತೀವ. ಅದ ನಿಮ್ನಿಗೆ ನೀ ನೋಡು, ಬಾಕಲಾಗ ಕುಂತಿರ್ತಾಳ ಹಂಗ, ಹಾದೋಗಾರ್ಗೆ ಮಾಡಾರ್ಗೆ ಎಲ್ಲಾರನು ಕರ್ಕರ್ ಕರ್ಕರ್ ಕುಂದ್ರಸ್ಕೊಂಡು ಬರೇ ಮಾತ ಹೇಳ್ತಿರ್ತಾಳು. ಅಲ್ಲ ಸಂಗೀತ, ನಾ ಹಿಂಗ್ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ ಮತ್ತ. ಅಲ್ಲ, ನೀನ್ ನೋಡಿರ್ ನನಗ ಪಾಪ ಅನಿಸ್ತೈತ್ವಾ, ಅದಕ್ಕೆ ಹೇಳಾಕತ್ತೆ ನಾನು. ನೀನು ನನ್ನ ಸೊಸಿ ಸರಿ ಅಲ್ಲ, ಮಗಳು ಸರಿ, ಅದಕ್ಕೆ ಹೇಳಾಕತ್ತನಿ. ಅಲ್ಲ, ನಿಮ್ನಿಗೆ ನೀ ಸೌಜನ್ಯ ಅದಾಳಲ್ಲ, ಭಾಳ ಚಿನ್ಕಲ್ಲದ ಬಿಡುವಾಕಿ. ಮಾತೇನಕಿವು ಕತಿ ಏನು ಒಟ್ಟ ಹಾರಿನ ಮಾಡುದಲ್ ಕಾಂತತಕಿ, ಹೌದಿಲ್ಲ? ಎಲ್ಲ ನಿನಗ ಹಚ್ತಾಳ ಕಾಂತತಕಿ, ಹೌದಿಲ್ಲ?
ಹಂಗೇನಿಲ್ರಿ ಆಂಟಿ, ಮಾಡ್ತಾಳ್ರಿ. ಆಕಿ ಪಾಲಿಂದ ಆಕಿ ಮಾಡ್ತಾಳ್ರಿ, ನನ್ನ ಪಾಲಿಂದ ನಾ ಮಾಡ್ತೇನ್ರಿ. ಹಂಗೇನಿಲ್ರಿ, ಮಾಡ್ತಾಳ್ರಿ. ಚು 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 ಚು, ಎಂತ ಚಲೋ ಗುಣ ಇವ ನಿಂದ, ಎಂತ ಚಲೋ ಗುಣ ಅಂತ ನಾನು. ನೋಡ, ಅಕ್ಕ ಹಂಗಿದ್ರು, ನಿಗೆ ನೀ ಹಂಗಿದ್ರು ಅಂತ ಬೆರಿಕಿದ್ರು, ಅಷ್ಟು ಮಾತಾಡಿರುನು, ಏನು ಹೊರೆ ಮಾಡ್ಲಿರನು ನೀನು ಬಿಟ್ಕೊಡ್ದಿಲ್ಲ ನೋಡ್ ತಂಗಿ. ಮತ್ತು ಮಾಡ್ತಾಳ್ರಿ ಅಂತ ಹೇಳ್ತಿ. ಎಂತ ಚಲೋ ಹುಡುಗಿವ ನೀನು. ಕರೆ ಹೇಳ್ತಾನವಾ ತಂಗಿ ಸಂಗೀತ, ನೀನ್ ನೋಡಿರ ಜೀವ ಮರತತ್ವ ನಂದು, ಪಾಪ ಅನಸ್ತತಿ. ಎಂತ ಚಲೋ ಹುಡುಗಿ ನೀನು, ನಿನಗ ಎಂತ ಮಂದಿ ಅದಾರ ಮನ್ಯಾಗ ಅಂತ ಅನಸ್ತತ್ವ ನನಗ. ಅಲ್ಲ, ನಾನು ನೀನ್ ಒಳ್ಳೇದಕ್ಕೆ ಹೇಳಕತ್ತೇನ್ವಾ, ನೀ ತಪ್ಪು ತಿಳ್ಕೊಬೇಡ ಮತ್ತ. ಇಲ್ರಿ ಆಂಟಿ, ಹಂಗೇನಿಲ್ರಿ. ನನ್ನೊಂದ್ ಸ್ವಲ್ಪ ಕೆಲಸ ಇತ್ತಾಳ್ರಿ, ಬರ್ತೇನಂತ ನಾ ಮತ್ತೆ ಸಿಗ್ತೇನಂತ ತಗೋರಿ. ಅಯ್ಯ ತಡಿ ಯವ್ವ, ಏನ್ ಕೆಲಸ ಕೆಲಸ ಅಂತ ಬಡ್ಕೋತಿ? ಯಾವಾಗಿದ್ರು ನೀನ ಮಾಡುದಿಲ್ಲ, ನಿನ್ ಪಾಲಿನ ಕೆಲಸ ನೀನ ಮಾಡುದಿಲ್ಲ, ಹೌದಿಲ್ಲ? ತಡಿ ಮಾಡಂತೆ, ಅದೇನ್ ದಿನ ಇರುದ, ಮಾಡಂತೆ ತಡಿ. ಅಂದಂಗ ದಿನ ಪಾಳೆ ಹಾಕೊಂಡ್ ಮಾಡ್ತೀರನ ಕೆಲಸ? ಆಕಿದ್ ಬೇರೆ ಕೆಲಸ, ನಿಂದ ಬೇರೆ ಕೆಲಸ ಅಂತೇಳಿ ಪಾಳೆ ಹಾಕಿರ ನಮ್ಮ ಮನ್ಯಾಗ ಸುಸ್ತಾರ ಇಬ್ರು? ಹ್ಞೂ ರೀ ಆಂಟಿ, ಪಾಳೆ ಹಾಕೈತ್ರಿ. ಮತ್ತಿಬ್ರು ಅಂದ್ರ ಸುಳ್ಳ ಇದಾಕೈತ್ರಿ ಅದನ್ನ ನಾನೊಂದ್ ಮಾಡಿ ನೀನೊಂದ್ ಮಾಡಿ ಅಂತೇಳಿ ಹೊಡೆದಾಡ್ತೀವಿ, ಜಗಳ ಮಾಡ್ತೀವಿ ಅಂತೇಳಿ ನಮ್ಮ ಅತ್ತಿಯರ ಪಾಳೆ ಹಾಕ್ಯಾರಿ. ಒಂದಿನ ನಾ ಒಳಗಿನ್ ಮಾಡ್ತೇನ್ರಿ, ಆಕೆ ಹೊರಗಿನ್ ಮಾಡ್ತಾಳ್ರಿ. ಇನ್ನೊಂದಿನ ನಾ ಹೊರಗಿನ್ ಮಾಡ್ತೇನ್ರಿ, ಆಕೆ ಒಳಗಿನ್ ಮಾಡ್ತಾಳ್ರಿ. ಹಂಗ ಪಾಳೆ ಹಾಕೊಂಡ ಮಾಡ್ತೇವ್ರಿ. ಅಯ್ಯಯ್ಯೋ, ಹೌದನ? ಅದ್ಹೆಂಗ ತಂಗಿ? ಯಾಕ್ರಿ ಆಂಟಿ, ಅದು ಕರೆಕ್ಟ್ ರೀ ಮತ್ತೆ. ಎಲ್ಲಾರು ಹಂಗ ಮಾಡ್ತಾರ್ರಿ ಈಗ, ಅದು ಕರೆಕ್ಟ್ ಐತ್ರಿ. ಮತ್ತೆ ನಮ್ಮ ಅತ್ತಿಯಾರ್ ಮಾಡಿದ್ದು ಕರೆಕ್ಟ್ ಐತ್ರಿ. ಅಯ್ಯ, ಹಂಗಲ್ಲಿವ ನಾ ಹೇಳಾಕತ್ತಿದ್ದ. ಈಗ ನೋಡ, ನೀನು ಕಲತಿ ಪಾಪ, ಶಾಲಿ ಬಾಳ್ ಕಲ್ತಿ ನೀನು. ನಿನಗ ನಿಮ್ಮ ಅವ್ವಾರ ತವ್ರ ಮನ್ಯಾಗ ಎಲ್ಲ ಮಾಡಕ್ ಹಚ್ಚಾರನ, ಎಲ್ಲ ಹೊರೆ ಹೇಳ್ಕಳ್ಸಾರನ ಇಲ್ಲ, ಹೌದಿಲ್ಲ? ಬಾಳ ಅಂದ್ರೆ ಏನ್ ಮಾಡ್ತಿದ್ವ ನೀ ತವ್ರ ಮನ್ಯಾಗ? ಕಾಲೇಜ್ಗೆ ಹೋಗಿ ಬರ್ತಿದ್ದೆ, ಹೋಗೋದು ಬರ್ದು ಮಾಡ್ತಿದ್ದೆ, ಬಂದೊಂದಿಟ್ಟೇನ ನಿಮ್ಮ ಅವ್ವಾರಿಗೆ ಒಂದಿಟ್ಟ ಸಹಾಯ ಆಗೋದು ಅದನ್ನ ಇದನ್ನ ಮಾಡ್ತಿದ್ದಿ. ಎಲ್ಲ ಅಡ್ಗೆ ಮಾಡಕ್ ಹೇಳ್ಕೊಟ್ಟಾರ ಏನ್? ಮನಿ ಕೆಲಸ ಎಲ್ಲ ನೀನ ಮಾಡ್ತಿದ್ದೆ, ಏನಿಲ್ಲ, ಹೌದಿಲ್ಲ? ಏನು ಕಲ್ತಿಲ್ಲ ನಿಮ್ಮ ಮನ್ಯಾಗ? ಹಾ, ಹೌದ್ರಿ ಆಂಟಿ, ಅದು ಕರೆ ಬಿಡ್ರಿ. ಹಾ, ಅದನ್ನ ಹೇಳಾಕತ್ತೇನ್ ನಾನು. ನೀನೀಗ ಎಲ್ಲ ಇಲ್ಲಿ ಬಂದ್ ಮಾಡಕತ್ತಿ ಹೌದಿಲ್ಲ? ಅಡಿಗೆ ಆತು, ಬಾಂಡೆ ಆತು, ಒಗ್ಯಾನ ಆತು, ಕಸ ಆತು, ಅದು ನಿಮ್ಮ ಮನಿ ನೋಡಿಯ ಎಷ್ಟು ದೊಡ್ಡದೈತಿ ಪಾರಕ್ಕನ್ ಮನಿ. ಅಂತ ದೊಡ್ಡ ಮನ್ಯಾಗ ನೀನು ಈಗ ಕಲಿಯಾಕತ್ತಿ ಹೊರೆ, ಹೌದಿಲ್ಲ? ಹ್ಞೂ ರೀ ಆಂಟಿ, ಈಗ ಕಲಿಯಾತೇನ್ರಿ ಮತ್ತೆ. ಹಾ, ಅದನ್ನ ಹೇಳಾಕತ್ತಿದ್ ನಾನು. ನನ್ನ ಪಾಯಿಂಟ್ ಕೇಳಿಲ್ಲ ಒಂದಿಟ. ನೀನು ಈಗೀಗ ಇಲ್ಲಿ ಬಂದ ಹೊರೆ ಮಾಡಕಲ್ತಿ, ಪಾಪ ತವ್ರ ಮನ್ಯಾಗ ಏನು ಮಾಡಿಲ್ಲ ನೀನು. ಸಾಲಿ ಕಲ್ಕೋ ಅಂತ ಬಂದಿ, ಇಷ್ಟು ಸಾಲಿ ಕಲ್ತಿ ನೀನು, ಶಾಣೆನೂ ಅದಿ. ಆದ್ರ ನೀನು ನಿಗೇನದಾಳಲಕ್ಕಿ ಸೌಜನ್ಯ, ಆಕಿದ್ ಹಂಗಲ್ಲ. ಆಕಿ ಕಲ್ತಿಲ್ಲ, ಬರೇ ಮನ್ಯಾಗಿಂದ ಕೆಲಸ ಮಾಡ್ಯಾಳು, ಮನ್ಯಾಗಿಂದ ಹೊರೆ ಮಾಡ್ಯಾಳು, ಅಡಿಗೆ ಮಾಡೋದು ಬಂತು, ಎಲ್ಲ ಎಲ್ಲ ಮಾಡ್ತಾಳಾಕಿ. ಆಕಿದ ಬ್ಯಾರೆ, ನಿಂದ ಬ್ಯಾರೆ, ಹೌದಿಲ್ಲ? ನಾ ಹೇಳುದ್ ಕರೆ ಐತಿಲ್ಲ? ಹಂಗಿದ್ದಾಗ ಪಾಪ ನಿನಗ ಏಕಾಕಿ ಬಂದ್ಗುಟ್ಲೆ ಪಾಳೆ ಹಾಕಿ ಆಕಿ ಮಾಡ್ದಂಗ ಮಾಡು, ಆಕಿ ಮಾಡ್ದಂಗ ಮಾಡು, ಆಕಿ ಹೆಂಗ್ ಅಡಿಗೆ ಮಾಡ್ತಾ ಹಂಗ ಮಾಡು, ಆಕಿ ಹೆಂಗ್ ಬಾಂಡೆ ತಿಕ್ತಾ ಹಂಗ ತಿಕ್ಕು, ಆಕಿ ಹೆಂಗ ಅರ್ಬಿ ಒಗಿತಾ ಹಂಗ ಒಗಿ ಅಂತ ಹೇಳಿರ ಇದು ಯಾವ ನ್ಯಾಯವ? ನೀನ ಹೇಳ. ನಿಮ್ಮ ಅತ್ತಿ ಮಾಡೋದು ಸರಿ ಆಕತ್ತೆ ಇದು? ಸರಿ ಆಕತ್ತೆ? ಯೋಚನೆ ಮಾಡಿ ನೀನು. ಅಲ್ಲ, ನಾ ಹಿಂಗೆ ಹೇಳಾಕತ್ತೇನಂತ ತಪ್ಪು ತಿಳ್ಕೊಬೇಡ. ನಾ ಇದ್ದಿದ್ದು ಹೇಳಾಕತ್ತೇನ್ ತಂಗಿ, ಕರೆ ಹೇಳಾಕತ್ತೇನಿ. ಯಾಕಂದ್ರ ನನಗ ನಿನ್ ನೋಡಿರ ಪಾಪ ಅನ್ನಿಸ್ತೈತ್ವಾ. ಒಮ್ಮೆ ನಮ್ಕಿಲ್ಲ ಹಿಂಗ್ ಮಾಡಂದ್ರ ನಿನಗೆ ಹೆಂಗ ಆಗ್ಬಾರ್ದು? ನೀನ್ ನೋಡಿರ ಜೀವ ಮರತೈತ್ವಾ ನಂದ. ಅದಕ್ಕೆ ಹೇಳಾಕತ್ತೇನ್ ನಾನು. ಹಾ ಆಂಟಿ, ಹೌದ್ರಿ, ನೀವ್ ಹೇಳೋದು ಕರೆ ಐತ್ರಿ. ಹಾ, ಮತ್ತೆ ಕರೆನ ಹೇಳಾಕತ್ತೇನ್ ನಾನು. ಯೋಚನೆ ಮಾಡ್ ನೀನು. ನಿಮ್ಮತ್ತಿ ಹಿಂಗ್ ಮಾಡ್ಬೇಕಾ, ಹಿಂಗ್ ಮಾಡ್ಬೇಕನ್ನ ಸರಿ ಅನ್ನೋದು ಯಾರಿಗ್ ನ್ಯಾಯ ಅನಸತ್ತೇಳು? ನಾ ಆಗಿದ್ರ ಹಂಗೆಲ್ಲ ಮಾಡ್ತಿದ್ದಿಲ್ವಾ ನಾನು? ನಿನಗ ಬರ್ಬರ್ತಾ ಬರ್ಬರ್ತಾ ಕೆಲಸ ಕಲಿಸಿ ಆಮೇಲೆ ಹಿಂಗ್ ಪಾಳೆ ಹಾಕ್ತಿದ್ ನಾನು. ಅದಕ್ಕಿಂತ ಮೊದ್ಲ ಇಬ್ರು ಕೂಡಿ ಮಾಡ್ರಿ, ನಿನಗ್ ಬರ್ಲಿದ್ದ ಆಕೆ ಹೇಳ್ಕೊಡ್ತಾಳ ಅಂತ ಹೇಳಿ ಹೇಳ್ತಿದ್ ನಾನು. ಆಕಿ ಕಡೆ ಎಲ್ಲ ನಿನಗ ಹೇಳಿಸ್ತಿದ್ನಿ, ಆಕಿ ಕಡೆನ ಮಾಡಿಸ್ತಿದ್ನಿ ನಾನು. ನಿನಗೂ ಒಂದ್ ಸ್ವಲ್ಪ ಕಲಿಯಾಕ ಟೈಮ್ ಬೇಕಾ, ಹೌದಿಲ್ಲ? ಒಮ್ಮೆ ನಮ್ ಕಿಲೆ ಮಾಡಂದ್ರೆ ಯಾರು ಮಾಡ್ತಾರೋ? ಎಲ್ಲಾರು ಏನ್ ಕಲ್ತ ಬಂದಿರುದಿಲ್ಲ. ಪಾಪ ಒಂದಿಟ್ಟು ಟೈಮ್ ಕೊಟ್ರ ಮಾಡ್ತಾರನ್ನ, ಹೌದಿಲ್ಲ? ಹೌದ್ರಿ ಆಂಟಿ, ಇದು ಕರೆಕ್ಟ್ ಐತ್ರಿ.
ಹಾ, ಕುರಿ ಹಳ್ಳಕ್ ಬಿತ್ತು. ಹಾ, ತಡಿ ತಡಿ, ಈಕೆ ಚಲೋ ಅದಾಳ, ಸಂಗೀತನ ಚಲೋ ಅದಾಳ. ನಾ ಹೇಳಿದ್ದಕ್ಕೆಲ್ಲ ಕರೆಕ್ಟ್ ಅನ್ನಕತ್ತಾಳ. ಇನ್ನೊಂದಿಟ್ಟು ಹೇಳುನು, ಆಮೇಲೆ ಜಗಳ ಹಚ್ಚುನು. ಸೌಜಿ, ನನಗೆ ಮೊನ್ನೆ ಬೇರ್ ಕಳಿಸಿದಲ್ಲ ನೀನು, ಏನೋ ಚಲೋದ್ ಹೇಳಾಕ್ ಬಂದ್ರೆ ಐತಿ ನಿನಗೆ, ಮಾಡ್ತಾಳ ತಡಿ ಈಕಿ ನೀನು. ಹಾ, ಅದನ್ನ ಹೇಳಾಕತ್ತೇನೆ ಸಂಗೀತ ನಿನಗ. ಅಲ್ಲ, ಯಾತ್ ಸರಿ ಯಾತ್ ತಪ್ಪು ಅನ್ನೋದು ನಿನಗೆ ಗೊತ್ತಾಕತಿಲ್ಲ? ಹಾ, ಗೊತ್ತಾಕತಿಲ್ಲ. ಅದಕ್ಕೆ ಹೇಳಾಕತ್ತೇನೆ ನಿನಗೆ, ಯೋಚನೆ ಮಾಡು. ಅಲ್ಲ, ನೀ ಎಟ್ಟು ಕಲಿತಿ, ನಿನ್ನ ಬೆಲೆ ಏನನ್ನೋದು ಗೊತ್ತಿಲ್ಲ ನಿಮ್ಮ ಅತ್ತಿಗೆ. ಅದಕ್ಕೆ ಹಂಗೆ ಮಾಡಕತ್ತಾಳಾಕಿ. ಆಕಿಗೆ ಏನು ಗೊತ್ತಾಕತಿ? ಅಲ್ಲ, ನೀನು ಎಟ್ಟು ಕಲತಿ, ಹೆಂಗೆ ಇಡ್ಬೇಕು ನೀನು? ನನಗೇನಾರ ನಿನ್ನಟ್ಟು ಕಲತಂತ ಸಸಿ ಸಿಕ್ಕಿದ್ರ ನಾನಂತರೂ ಮಸ್ತ್ ನೋಡ್ಕೋತಿದ್ನಿವ. ಒಂದು ಕೆಲಸ ಮಾಡಕ್ ಬಿಡ್ತಿದ್ದಿಲ್ಲ ನಾನು, ಎಲ್ಲ ನಾನೇ ಮಾಡ್ತಿದ್ನಿ. ಆದ್ರೆ ನಿಮ್ಮ ಅತ್ತಿ ಹಂಗಲ್ಲ, ಆಕಿಗೊಂಥರ ನಿನಗೊಂಥರ. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆನ್ನಿ, ಹಂಗೆ ಮಾಡ್ತಾಳಾಕಿ. ನೀನೇ ಯೋಚನೆ ಮಾಡ, ನಿಮ್ಮ ಮನ್ಯಾಗ ಹೆಂಗ ಅನ್ನೋದು. ನಿಮ್ಮ ಅತ್ತಿ ಅಡ್ಗಿ ಮಾಡಾಕ ಆಕಿ ಚಲೋ ಮಾಡ್ತಾಳು, ನೀ ಚಲೋ ಮಾಡುದಿಲ್ಲ ಅಂತೇಳಿ ಅಂತಾಳಿಲ್ಲ ನಿನ್ನ ಅಡ್ಗಿ ಪಾಳೆ ಇದ್ದಾಗ? ಆಕಿ ಅಡ್ಗಿನ ಬೇಕಂತಾಳ, ಹೌದಿಲ್ಲ? ಹಾ, ನೋಡು, ಯೋಚನೆ ಮಾಡ. ಯಾಕಂದ್ರ ಬೇಕಂತ ಬೇಕಂತ ನಿನಗೆ ಅಡ್ಗಿ ಮಾಡಾಕ್ ಬರುದಿಲ್ಲ ಅಂತ ಹಂಗಸ್ತಾಳಾಕಿ. ಆಕಿ ಚಲೋ ಮಾಡ್ತಾಳ ಅಂತ ಹೇಳಿ ನಿನಗೆ ಹಂಗಸ್ತಾಳಾಕಿ. ಅಂದಾಳಿಲ್ಲ ಆಕೆ ಹಂಗ, ಸೌಜನ್ಯನ ಮಾಡ್ಲಿ ಅಡ್ಗಿ, ಸೌಜನ್ಯನ ಮಾಡ್ಲಿ ಅಡ್ಗಿ ಅಂತೇಳಿ ಅಂದಾಳ ಇಲ್ಲ ನೋಡು. ಯೋಚನೆ ಮಾಡಿ ನೀನು, ನೆನಪು ಮಾಡ್ಕೊ. ಅಂದಿಲ್ಲ ಅಂದ್ರ ನಾ ಏನ್ ಮಾತಾಡೋದಿಲ್ಲ, ಮತ್ತೆ ಹೋಗ್ಬಿಡ್ತೇನೆ ಈಗ. ಯೋಚನೆ ಮಾಡಿ ನೀನು, ನೆನಪು ಮಾಡ್ಕೊ. ಹ್ಮ್ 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 ಹೌದ್ರಿ ಅಂತಾರಿ ನಮ್ಮ ಅತ್ತಿಯಾರ. ನಾನೇ ನನಗೆ ಮಾಡಕ್ ಬರುದಿಲ್ಲಲ್ಲ, ಈಗ ಕಲಿಯಾಕತ್ತೇನೆ ಅಂತೇಳಿ ಸುಮ್ಮನೆ ಹಾಕೇನ್ರಿ ಅಂತಾರಿ ನಮ್ಮ ಅತ್ತಿಯಾರ, ಹಂಗ ಅಂತಾರ್ರಿ. ಹಾ, ಅದ್ನ ಹೇಳಕತ್ತ ನಿನಗ, ಅದ್ನ ಹೇಳಕತ್ತ ನೋಡ್ ನಾನು. ನೀನೇ ನಾ ಕಲಿಯಾಕತ್ತನ್ ಬೀಡಗ ಅಂತೇಳಿ ಸುಮ್ನೆ ಹಾಕಿ. ಆದ್ರ ಸೌಜನ್ಯ ಆಕಿ ಸುಮ್ನೆ ಇರ್ತಾಳನ? ಆಕಿಗೆ ಖುಷಿ ಆಕತಿ ನಿನ್ನ ಬೇದಾಗ. ಆಕಿ ಮುಂದಿನ ಅಸಹ್ಯ ಆಗುದಿಲ್ಲ. ಈಗೇನೋ ಸುಮ್ನೆ ಇರ್ತಾಳು, ನಾಳೆ ಯಾವಾಗಾರ ನಿನಗೇನಾರ ಇದಾದಾಗ ಅಂತಾಳಕಿ, ಹಂಗಸ್ತಾಳಕಿ, ಹಿಂಗಂತಿದ್ರಕಿ ಅತ್ತಿಯಾರ ಅಂತೇಳಿ ಅಂತಾಳಿಲ್ಲ ಆಕಿ. ಬರ್ತತಂತ ಸಂದರ್ಭನು ನಿಗೆ ನಿಮ್ಮ ಮಕ್ಳಂದ್ರ ಹಂಗ ಅಲ್ಲ, ಒಬ್ರಿಗೊಬ್ರು ಹಂಗಸ್ತಾರ. ಅದನ್ನ ಹೇಳಕತ್ತೇನ ನಿನಗ. ಅಲ್ಲೇ ನೀನ್ ಇಷ್ಟು ಕಲಿತಿ, ಆ ಚಂದದಿ ನೋಡಾಕ, ಹೆಂಗದಿ, ಬುದ್ಧಿ ಐತಿ, ಎಲ್ಲಾದಿ ನೀನ. ಆ ಆಕಿಕ್ಕಿಂತ ಎದ್ರಾ ಕಡಿಮೆ ಅದಿ ನೀನು. ನೀ ಯಾಕೆ ಅನ್ನಿಸ್ಕೋತೀನಿ ಮತ್ತಿ ಕಡೆ? ಕೇಳ್ಬೇಕು ನೀನು, ಎದ್ರ ಮಾತಾಡ್ಬೇಕು ನೀನು. ಯಾಕ್ರಿ ಅತ್ಯಾರ ಆಕಿ ಮುಂದೆ ಯಾಕಂತೀರಿ ನನಗೆ ಹಂಗ? ನಾನು ಈ ಕಲಿಯಾಕತ್ತೇನ್ರಿ, ನಾ ಏನೇನ ಮನ್ಯಾಗೇನ್ ಮಾಡೇ ಬಂದಿಲ್ರಿ, ಇಲ್ಲಿ ಬಂದ್ ಮಾಡಾಕತ್ತೇನ್ರಿ ನಾನು. ನಾ ಎಂತಾದ್ ಮಾಡ್ತೇನಿ ಅಂತ ತಿನ್ಬೇಕ್ರಿ ನೀವು ಅಂತೇಳಿ ಹೇಳ್ಬೇಕು ನೀನು, ಗಟ್ಟಿ ದನಿ ಮಾಡಿ. ಅಲ್ಲ, ಆ ಹಳ್ಳಿ ಗುಗ್ಗು ಆಕಿ ಸೌಜನ್ಯ, ಆಕಿಗೆ ಏನ್ ಬರ್ತತಿ? ಆಕಿ ಮುಂದ್ ನೀ ಯಾಕೆ ಅನ್ನಿಸ್ಕೋತಿ? ನೋಡಿರ, ಆಕಿಕ್ಕಿಂತ ನೀನ ಶಾನೆ ಅದಿ. ನಿಮ್ಮ ಅತ್ತಿ ನಿನಗ ಎಲ್ಲ ಕೊಡ್ಬೇಕು. ನಿನ್ನ ಕೈಯಾಗ ಮನಿ ಹಿರಿತನ ಕೊಡ್ಬೇಕಿ. ಆಕಿಕ್ಕಿಂತ ಎದ್ರಾ ಕಡಿಮೆ ಅದಿ ನೀನ. ನೀ ಶಾನೆ ಅದಿ, ಕಲತಿ ಅದ. ಇನ್ನ ಏನು ಕಲ್ತಿಲ್ಲ, ಹಳ್ಳಿ ಗುಗ್ಗು, ಅದಕ್ಕೆ ಏನು ಬರುದಿಲ್ಲ, ಹೌದಿಲ್ಲ? ಯೋಚನೆ ಮಾಡಿ ನೋಡು. ನಿನಗೂ ಅನ್ನಿಸ್ತತಿ ನಾ ಹೇಳುದೆಲ್ಲ ಕರೆ ಅಂತೇಳಿ. ಯಾಕಂದ್ರೆ ನಾನು ಕರೆನ ಹೇಳಾಕತ್ತ ನೀವ. ಕರೇನ ಹೇಳಾಕತ್ತೇನೆ ನಾನು. ನಾ ಯಾಕೆ ಸುಳ್ಳೊಂದು ಸೊಟ್ಟೊಂದು ಹೇಳಿ, ಹೌದಿಲ್ಲ? ನಿಮ್ಮ ಮನ್ಯಾಗ ಆಗುದನ್ನ ಹೇಳಾಕತ್ತೇನೆ ನಾನು. ನೋಡು, ಯೋಚನೆ ಮಾಡು ನೀನು. ಹಾ, ಅದ ಇನ್ನೊಂದು, ಮೊನ್ನೆ ನಿಮ್ಮತ್ತಿ ಪೇಟೆಗೆ ಭೇಟಿಯಾಗಿದ್ಲವ. ಹಾ, ಭೇಟಿಯಾಗಿದ್ಲ, ಸೀರೆ ತಗೋಕ್ ಬಂದಿದ್ಲ. ನಾನು ಸೀರೆ ತಗೋಕ್ ಹೋಗಿದ್ದೆ ಅಂಗಡಿಗೆ. ತಂದಾಳನ ನಿಮ್ಮತ್ತಿ ನಿಮ್ಗೂ ಸೀರಿನ? ಹ್ಞೂ ರೀ, ತಗೊಂಬಂದಾರಿ. ನನಗ ಸೌಜನ್ಯಕ್ಕಗ ಸೇಮ್ ತಗೊಂಬಂದಾರ್ರಿ. ಹಾ, ಅದ ಅವತ್ ಭೇಟಿ ಆಗಿದ್ಲು, ಅಲ್ಲಿ ಸೀರೆ ತಗೋಕತ್ತಿದ್ಲ. ಮಗಳಿಗೊಂದು ಚಂದನ್ ತಗೊಂಡ್ಲು, 2000 ರೂಪಾಯಿ ಸೀರೆ. ಚಲೋ ತಗೊಂಡ್ಲ. ನಿಮ್ಮಿಬ್ಬರಿಗೆ ಸುಮಾರು ಒಂದ್ 500-600 ರೂಪಾಯಿ ಇರ್ಬೇಕವು ಅಂತ ಸೀರೆ ತಗೊಂಡ್ಲು. ಮಗಳಿಗೆ ಆದ್ರ ಚಲೋ ತಗೊಂಡ್ಲು 2000 ರೂಪಾಯಿ ಕೊಟ್ಟ. ನಿಮಗ ಅಂತ ಸಾದಾ ತಗೊಂಡ್ಲ. ಹಾ, ತಗೊಲ್ ಬಿಡು, ಮಗಳಿಗೊಂದ್ ಸ್ವಲ್ಪ ಚಲೋದು ತಗೊಲಿ. ಆದ್ರ ನಿಮ್ಮಿಬ್ಬರಿಗೆ ಸೇಮ್ ತಗೊಂಡ್ಲು. ಅಲ್ಲ, ಸೇಮ್ ಅನ್ನಾಕ ನೀವಿಬ್ರು ಸೇಮ್ ಅದಿರನ? ಹಾ, ನೀ ಬ್ಯಾರೆ ಆಕೆ ಬ್ಯಾರೆ. ನೀನು ಕಲ್ತಾಕದಿ, ಹಾ, ನೀ ಹೆಂಗದಿ, ನಿನಗೊಂದು ಚಲೋ ತಗೋಬೇಕಿಲ್ಲ? ಆಕಿ ಅಂತದ ಯಾಕೆ ತಗೋಬೇಕು? ಆಕೇನು ಹಳ್ಳಿ ಗುಗ್ಗು, ಅದಕ್ಕೇನ್ ಬರ್ತತಿ? ಅದಕ್ಕೆ ಎಂತಾದ್ರ ತಗೋಲಿಕ್ಕೆ. ಅದ ಒಂದಿಟ್ ನಿನಗಾದ್ರ ಚಲೋ ತಗೋಬೇಕಿಲ್ಲ? ಹ್ಮ್ ಹ್ಮ್ ಇಬ್ರಿಗೆ ಸೇಮ ತಗೊಂಡ್ಲೇವ.
ಅಲ್ಲ, ನಿನ್ನ ಗಂಡ ನೌಕರಿ ಮಾಡ್ತಾನ, ಹಾ, ನೌಕರಿ ಮಾಡಿ ತಿಂಗಳ ತಿಂಗಳ ಪಗಾರ ಕೊಡ್ತಾನ ಮನಿಗೆ. ಆಕಿ ಗಂಡ ಕಮ್ತ ಮಾಡ್ತಾನು. ಹಾ, ಆಕಿದ ಬೇರೆ ನಿಂದ ಬೇರೆ, ಇಬ್ರಿಗೆ ಯಾಕೆ ಸೇಮ್ ತಗೋಬೇಕಿ? ಅದ ಅನ್ಕೊಂಡಿ ನಾನು. ಈ ಪಾರಕ್ ಹೆಂಗ್ ಮಾಡಕತ್ತಾಳೆ ಆಕಿ? ಅಲ್ಲ, ಸಂಗೀತನ್ ಗಂಡ ನೌಕರಿ ಮಾಡ್ತಾನ, ಆಕಿದು ಬೆಲೆ ಏನ? ಹಾ, ಆಕಿ ಇಂಥ ಸೀರೆ ಉಟ್ಕೋತಾಳ, ಈಗೇನ್ ಇಬ್ರಿಗೆ ಒಂದ ತರ ತಗೋತಾಳಲ್ಲ ಅಂತ ಮನಸ್ನ್ಯಾಗ ಅನ್ಕೊಂಡಿ ನಾನು. ಅಂದ್ರ ಮತ್ತ ನಿಮ್ಮ ಅತ್ತಿ ಬಿಡುದಿಲೇವ, ಬಾರಿ ಇದದಾಳಕಿ, ಬಾಯ್ಲೆ ಬಾಳ್ ಹರ್ತದಾಳಕಿ. ಅದಕ್ಕ ನಾ ಏನ್ ಅನ್ನಕ್ ಹೋಗ್ಲಿಲ್ವಾ, ಎಲ್ಲಿ ಬಾಯ್ ಮಾಡ್ಕೊಂತ ನಿಂದ್ರುದಕಿ ಕೂಡ ಅಂತೇಳಿ ನನ್ನ ಮನಸ್ನ್ಯಾಗ ಇತ್ವಾ ಅದು, ಹಂಗ್ಯಾಕ್ ಮಾಡಕತ್ತಾಳೆವ ಪಾಪ ಸಂಗೀತಾಗ ಅಂತೇಳಿ. ಆದ್ರೂ ನಾನು ಸುಮ್ಮನೆ ಆದ್ನಿ, ಪಾಪ ಅನಸ್ ನನಗ. ಹ್ಞೂ, ನೀ ಸಿಕ್ಕಾಗ ಹೇಳ್ಬೇಕು ಅನ್ಕೋಕತ್ತಿದ್ನೆ, ಸಿಕ್ಕೆಲ್ಲ ಅದಕ್ಕನ್ನೆ. ಮತ್ ನಿಮ್ಮ ಅತ್ತಿ ಮುಂದೆ ಅನ್ಬೇಡವಾ, ನನಗ ಅನ್ಸಿದ್ದು ಹೇಳಾಕತ್ತೇನೆ ಹಂಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.